ಬದಲಾವಣೆಗೋಸ್ಕರ ತಾವು ರಾಜಕೀಯ ಪ್ರವೇಶ ಮಾಡ್ಬೋದಾಗಿತ್ತಲ್ಲ?
ಇಲ್ಲ, ನಾನು ಒಬ್ಬ ನೂರರಲ್ಲಿ ಒಬ್ಬ ಇರ್ತೇನೆ ರೀ. ನನ್ನ ಮಾತು ನಾನೇ ನನ್ನ ಕಿವಿಗೆ ಕೇಳಿಸ್ತದೆ ಹೊರತು ಮಿಕ್ಕಿದವರು ಕೇಳಲ್ಲ. ಅದು ಆ ಪರಿಸ್ಥಿತಿ ಹಂಗಿದೆ ಇವತ್ತು. ನಾನು ಹೇಳ್ತಾ ಇದ್ದೇನೆ, ಇದರ ಮೂಲ ಕಾರಣ ಸಮಾಜದ ಭಾವನೆ. ಸಮಾಜ ಹಿಂದೆ ಇದ್ದಂಥ ಸಮಾಜ ಇದ್ದರೆ, ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇದ್ದಂಥ ಶಕ್ತಿ ಸಮಾಜಕ್ಕೆ ಇದ್ದರೆ ಈ ರೀತಿ ಆಗ್ತಾ ಇರಲಿಲ್ಲ. ಇವತ್ತು ಅದೇ ಸಮಾಜ, ಹಿಂದೆ ಇದ್ದಂಥ ಸಮಾಜ ಶ್ರೀ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸ್ತದೆ. ಅದು ಯಾವ ರೀತಿಯಲ್ಲಿ ಶ್ರೀಮಂತನಾದ, ಯಾವ ರೀತಿಯಲ್ಲಿ ಅಧಿಕಾರಕ್ಕೆ ಬಂದ ಅನ್ನೋ ವಿಚಾರದಲ್ಲಿ ಯಾವ ಗೊಡವೆನೂ ಇಲ್ಲ. ಹಣ ಕೊಟ್ಟು ಬರ್ತಾರೆ, ಮತ್ತೆ ಏನಾದರೂ ಲಂಚ ತಗೊಂಡ್ರೆ, ಯಾಕೆ ಲಂಚ ತಗೊಂಡ್ರೆ ಅಂದರೆ ಏನು, ಏನು ಬಿಟ್ಟು ಬಂದಿದ್ದಾನೆ, ಕೊಟ್ಟು ಬಂದಿದ್ದಾನೆ ಅಂತಾರೆ. ಹ್ಞೂ
ಸರ್, ಮುಂದೆ ಸ್ಫೋಟ ಆಗುತ್ತೆ ಅಂತ ಹೇಳಿದ್ರಿ. ಈ ರೀತಿ ಮುಂದುವರೆದ್ರೆ ನೇಪಾಳ ರೀತಿ ಆಗುತ್ತೆ
ಹೌದು, ಖಂಡಿತವಾಗಿ ಆಗ್ತದೆ. ನೇಪಾಳ ನೇಪಾಳಲ್ಲಿ ಏನಾಯಿತು? ನಾವು ಮಿಕ್ಕಿದ ಎರಡು ದೇಶದ ಹೆಸರು ಹೇಳಕ್ಕೆ ಹೋಗಲ್ಲ, ಅದರಲ್ಲಿ ಅದು ಆಗ್ತದೆ. ಪಕ್ಕದ ಎರಡು ದೇಶದಲ್ಲಿ ಅದೇ ರೀತಿ ಆಗಿದೆ.
ಅಲ್ಲ, ಇಲ್ಲೂ ಆಗುತ್ತೆ ಭಾರತದಲ್ಲಿ.
ಖಂಡಿತ ನೀವು ಸುಮ್ಮನಿದ್ರೆ ಅದೇ ರೀತಿ ಆಗ್ತದೆ. ಮತ್ತು ನೀವು ಇರಲ್ಲ, ಮಾಧ್ಯಮದವರು ಮೊದಲು ಅದರಲ್ಲಿ ತಿನ್ನುವವರು.
ಸರ್, ಈಗ ಯುವಕರು ಮತ್ತು ಹೊಸಬರು ರಾಜಕೀಯಕ್ಕೆ ಎಂಟ್ರಿ ಕೊಡೋರಿಗೆ ಏನ್ ಏನ್ ಸಲಹೆ ಕೊಡ್ತೀರಿ?
ನೋಡಿ, ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಅನ್ನೋದು ಬಹಳ ಮುಖ್ಯವಾದ ವಿಚಾರ. ಆದ್ದರಿಂದ ಯುವಕರು ರಾಜಕೀಯಕ್ಕೆ ಬರಬೇಕು, ಆದರೆ ಹಣ ಮಾಡೋಕ್ಕೆ ಅಲ್ಲ,
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸೇವೆ ಮಾಡೋಕ್ಕೆ ಬರಬೇಕು. ಅವರಿಗೆ ಕೈ ತುಂಬ ಸಂಬಳ ಕೊಡ್ತಾರೆ, ಆ ಸಂಬಳದಲ್ಲೇ ಅವರು ತೃಪ್ತಿ ಇರಬೇಕು. ಇನ್ನೂ ಬೇಕು ಮತ್ತು ಬೇಕು ಅನ್ನೋದು. ಸಿ ಹಿಂದೆ ಎಲ್ಲ ನಿರ್ಧಾರಕ್ಕೆ ಪಾಲಿಸಿ ನಿರ್ಧಾರ ಮಾಡ್ತಾ ಇದ್ದದ್ದು ರಾಜಕಾರಣಿಗಳು, ಅದನ್ನು ಪಾಲಿಸ್ತಾ ಇದ್ದು ಜಾರಿಗೆ ತರುವವರು ಶಾಸಕಾಂಗದವರು, ಕಾರ್ಯಾಂಗದವರು. ಇವತ್ತು ಹಂಗಿಲ್ಲ, ಎಲ್ಲದನ್ನು ಮಾಡುವುದು ಶಾಸಕಾಂಗದವರೇ.
ಸರ್, ನ್ಯಾಯಾಂಗ ಡಿಲೇ ಬಗ್ಗೆ ಹೇಳ್ತಾ ಇದ್ರಿ, ನ್ಯಾಯದಾನದ ಬಗ್ಗೆ.
ಹೌದು ಹೌದು,
ಆ, ಎರಡು ಅಮೆರಿಕ ಸಿಸ್ಟಮ್ ಬರಬೇಕು, ನಮ್ಮ ಇಂಡಿಯಾ ಸಿಸ್ಟಮ್ ಸರಿ ಇಲ್ಲ ಅಂತಲ್ಲ ಅದ್ರ ಬಗ್ಗೆ.
ಸರಿ ಇಲ್ಲ ಅಂತ ನಾನು ಹೇಳಲ್ಲ, ಸರಿಯಾಗಿದೆ.
ಅಲ್ಲ, ಅಂದ್ರೆ ವಿಳಂಬ ಆಗ್ತಾ ಇದೆ, ವಿಳಂಬ.
ಆ ವಿಳಂಬ ಆಗ್ತಾ ಇದೆ, ಅದಕ್ಕೆ ನ್ಯಾಯ ನ್ಯಾಯಾಧೀಶರು ಮತ್ತು ನ್ಯಾಯ ನ್ಯಾಯವಾದಿಗಳು ಕಾರಣ ಅಲ್ಲ. ಯಾಕಂದರೆ ಇದು ಭಾಳಷ್ಟು ಸ್ಪೆಕ್ಯುಲೇಟಿವ್ ಲಿಟಿಗೇಷನ್ ಅಂತೇವೆ ನಾವು, ಅದರ ಸಂಖ್ಯೆ ಭಾಳ ಜಾಸ್ತಿ ಆಗಿದೆ. ಅಲ್ಲಿ ಕಕ್ಷಿಗಾರರಿಗೆ ಗೊತ್ತಿದೆ ನಾವು ಗೆಲ್ಲಲ್ಲ ಅಂತ ಗೊತ್ತಿದ್ರೂ ಕೂಡ ಮತ್ತು ಬರ್ತಾರೆ, ಸಮಯ ಜಾಸ್ತಿ ಹೋಗಬೇಕು, ನಮಗೆ ಟೈಮ್ ಬೇಕು ಅಂತ. ಒಬ್ಬೊಬ್ಬರಿಗೆ ಒಂದೊಂದು ಕೋರ್ಟಲ್ಲಿ ಹದಿನೈದು ವರ್ಷ, ಇನ್ನೊಂದು ಕೋರ್ಟಲ್ಲಿ ಹದಿನೈದು ವರ್ಷ ಅಂತ ಹೋದರೆ ನ್ಯಾಯ ನ್ಯಾಯಕ್ಕೆ ಬೆಲೆ ಇರಲ್ಲ ಅನ್ನೋದು ನನ್ನ ವಿಚಾರ. ಆದ್ದರಿಂದ ಇದಕ್ಕೆ ಒಂದು ಪರಿಹಾರಕ್ಕೂ ಹುಡುಕಬೇಕು ನಾವು. ನ್ಯಾಯವಾದಿಗಳು ಕೂಡ ನಮ್ಮ ಜೊತೆ ಕೈ ಒಡ್ಡಬೇಕು ಅನ್ನೋದು ನನ್ನ ವಿಚಾರ. ಯಾಕಂದರೆ ಇವಾಗ ಡೆಲ್ಲಿ, ಕಲ್ಕಟ್ಟದಲ್ಲೆಲ್ಲ ಕಮರ್ಷಿಯಲ್ ಸಿಟೀಸಲ್ಲಿ ಭೂಗತ ಪಾತಕಿಗಳು ಈ ಬಾ ಪಾತ್ರ ಪಾತ್ರ ವಹಿಸ್ತಾ ಇದ್ದಾರೆ. ಇವಾಗ ಒಬ್ಬ ಕ್ಲೈಂಟಿಗೆ ಹೋಗಿ ಕೇಳ್ತಾರೆ, ನಿಮಗೆ ಈ ಕೇಸ್ ಮುಗಿಬೇಕಾ ಇವತ್ತೇ ಅಂತ. ಹೌದು ಅಂದರೆ ಎಷ್ಟು ಕೊಡಿ ಅಂತಾರೆ. ಹಣ ತಗೊಂಡು ಹೋಗಿ ಅಪೋಸಿಷನ್ ಹತ್ರ ಹೋಗಿ ಹೇಳ್ತಾರೆ, ನೀವು ಒಪ್ಪದೇ ಇದ್ದರೆ ನಿಮ್ಮ ಮಗಳನ್ನು ಕಿಡ್ನ್ಯಾಪ್ ಮಾಡ್ತೇವೆ, ಮಗಳನ್ನು ಕಿಡ್ನ್ಯಾ ಮಗಳನ್ನು ಕಿಡ್ನ್ಯಾಪ್ ಮಾಡ್ತೇವೆ, ಮಗಳನ್ನು ಮರ್ಡರ್ ಮಾಡ್ತೇವೆ ಅಂತ ಹೆದರಿಸ್ತಾರೆ. ಆವಾಗ ಒಪ್ಪಲೇಬೇಕಾಗ್ತದೆ. ಆ ಸಮಸ್ಯೆ ಬರಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ನಾನು ಈ ಮಾತು ಹೇಳ್ತಾ ಇದ್ದೇನೆ. ಇಲ್ಲದೇ ಇದ್ದರೂ ಕೂಡ ಕಾನೂನು ಭಾಳಷ್ಟು ಡಿಲೇ ಆದರೆ ಅದಕ್ಕೆ ಬೆಲೆ ಇರಲ್ಲ ಅನ್ನೋದು ವಿಚಾರ. ಅದರಲ್ಲಿ ಲಾಯರು, ನ್ಯಾಯಾಧೀಶರ ಪಾತ್ರ ಎಲ್ಲ ಜಾಸ್ತಿ ಇದೆ, ಅದಕ್ಕಾಗಿ ಹೇಳಿದೆ ನಾನು.
ಸರ್ಕಾರಗಳು ಕೂಡ ಸರ್, ಸರ್ಕಾರಗಳು ಕೂಡ ನ್ಯಾಯಾಂಗದ ಮೇಲೆ ಒತ್ತಡ ಹೇರ್ತದೆ.
ಸರ್ಕಾರದವರು ಎಲ್ಲೂ ಏನೂ ಸರಿಯಾಗಿ ಮಾಡ್ತಾ ಇಲ್ಲ, ಅದು ಇದರಲ್ಲಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಬಯ ಬಯಸುವುದಿಲ್ಲ. ಇವತ್ತಿನ ಪರಿಸ್ಥಿತಿ ಹಂಗಿದೆ. ಯಾವುದೇ ಒಂದು ಹುದ್ದೆಗೆ ಕೊಡಬೇಕಾದಂಥ ಸಂಭಾವನೆ ಕೊಡುವ ಶಕ್ತಿ ಸರ್ಕಾರದಲ್ಲಿ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಸುಮಾರು ಏಳು ಸಾವಿರಕ್ಕೂ ಜಾಸ್ತಿ ಕೋರ್ಟ್ಗಳನ್ನು ಶಾಲೆಗಳನ್ನು ಮುಚ್ತಾರಂತೆ. ಇದನ್ನೆಲ್ಲ ಕ ನೋಡುವಾಗ ಯಾವ ರೀತಿಯಲ್ಲಿ ಮುಂದೆ ಜನರಿಗೆ ಸಹಾಯ ಆಗ್ಬೋದು ಅನ್ನೋದರಲ್ಲಿ ಸಂಶಯ ಬರ್ತದೆ.
ಸರ್, ಇತ್ತೀಚಿನ ರಾಜಕೀಯ ಬೆಳವಣಿಗೆ ತಮ್ಗೆ ಏನು ಅನ್ಸುತ್ತೆ ಸರ್? ಬರೀ ಕುರ್ಚಿ ಕಿತ್ತಾಟದಲ್ಲೇ.
ನನ್ನ ಅನಿಸಿಕೆಯಲ್ಲಿ ಇವತ್ತು ರಾಜಕೀಯ ಅನ್ನುವುದು ಒಂದು ವೃತ್ತಿಯಾಗಿದೆ, ಅದು ಸೇವೆ ಅಲ್ಲ. ಹಿಂದೆ ಸಂವಿಧಾನದಲ್ಲಿ ರಾಜಕೀಯವನ್ನು ಸೃಷ್ಟಿ ಮಾಡಿದಾಗ ಅದೊಂದು ಸೇವೆ ಆಗಿತ್ತು, ಜನರ ಸೇವೆಗಾಗಿ ಬರ್ತಾಯಿದ್ರು. ಎಪ್ಪತ್ತನೇ ಇಸ್ವಿವರೆಗೆ ಒಂದು ರೂಪಾಯಿ ಸಂಬಳ ಇರಲಿಲ್ಲ. ತದನಂತರ ಇವಾಗ ಸಂಬಳಗಳು I A S ಅಧಿಕಾರಿ, ಸುಪ್ರೀಂ ಕೋರ್ಟ್ ಜಡ್ಜ್ ಸಂಬಳಕ್ಕೆ ಸೀಮಿತವಾದದ್ದಿದೆ. ಆದರೂ ಕೂಡ ಮತ್ತು ಮಾಡಬೇಕು ಮತ್ತು ಮಾಡಬೇಕು ಅನ್ನುವ ಒಂದು ಇದೆ. ಇತ್ತೀಚೆಗೆ ಒಂದು ಪೇಪರಲ್ಲಿ ಓದಿದೆ, ಪ್ರತಿಯೊಬ್ಬ ಎಮ್ ಎಲ್ ಎ ಸರಾಸರಿ ಅಸೆಟ್ಸನ್ನು ಕಂಡ್ರೆ ಅರವತ್ತು ಕೋಟಿ ರೂಪಾಯಿ ಅಂದರೆ ಕಮ್ಮಿ ಅಂದರೆ ಅರವತ್ತು ಕೋಟಿ ಅಂತಾರೆ
ಲಕ್ಷ.
ಎಮ್ ಎಲ್ ಎಗಳ ಇದು. ಇದನ್ನೆಲ್ಲ ಕಂಡಾಗ ಆ ಸಂಸ್ಥೆ ಮೇಲೆ ಇರುವಂಥ ಗೌರವ ಕಮ್ಮಿ ಆಗ್ತಾ ಇದೆ, ಮತ್ತು ಮುಂದೆ ಏನಾಗ್ಬೋದು ಅನ್ನೋ ಒಂದು ದೊಡ್ಡ ಸಂಶಯ ನಮ್ಮಲ್ಲಿ ಇದು ಹುಟ್ಟುತ್ತಾ ಇದೆ. ಅಭಿವೃದ್ಧಿ ಆಗ್ತಾ ಇದೆ, ಆದರೆ ಅಭಿವೃದ್ಧಿಯ ಕ್ವಾಲಿಟಿಯನ್ನು ಸ್ವಲ್ಪ ನೋಡಬೇಕಾಗ್ತದೆ. ಇವಾಗ ಉದಾಹರಣೆಗೆ ನಾವು ನೋಡ್ತೇವೆ, ಬೆಂಗಳೂರಲ್ಲಿ ಯಾವ ರಸ್ತೆ ನೋಡಿದರೂ ಕೂಡ ಗುಂಡಿ ಬಿಟ್ಟರು ಇನ್ನೇನಿಲ್ಲ ಅದರಲ್ಲಿ. ಹೇಳ್ತಾರಲ್ಲ, ನಿಮ್ಮದು ಒಂದು ಒಂದು ಪಕ್ಷದವ್ರು ಇನ್ನೊಂದು ಪಕ್ಷಕ್ಕೆ ಹೇಳ್ತಾರೆ ನಿಮ್ಮದು ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತಾರೆ. ನಿಮ್ದು ಎಷ್ಟು ಅಂತ ಕೇಳಿದರೆ ನಿಮ್ಮಷ್ಟಿಲ್ಲ ಅಂತಾರೆ, ಅಂದರೆ ಒಪ್ತಾರೆ ಅದು ಇದೆ ಅಂತ. ಗುಂಡಿ ಎಲ್ಲ ನೋಡಿದರೆ ಸರಿ ಯಾಕೆ ಸರಿ ಮಾಡಿಲ್ಲ ಅಂದರೆ ನಮ್ಮ ಮಾಡಿದ್ದೆಲ್ಲ ಹಿಂದಿನ ಪಕ್ಷ ಮಾಡಿದ್ದಂತಾರೆ. ಜನರಿಗೆ ಆಗುವ ಕಷ್ಟದ ಬಗ್ಗೆ ಯಾರಿಗೆ ಗೊತ್ತು? ಅದರಿಂದ ನನ್ನ ಅನಿಸಿಕೆಯಲ್ಲಿ ರಾಜಕೀಯಕ್ಕೆ ಬರುವವರು ಬರೀ ವಿಧಾನಸೌಧದ ಒಳಗಡೆ ಕೂತ್ಕೊಂಡು ಮಾತ್ರ ಮಾತಾಡಬೇಕು ಹೊರತು ಮಿಕ್ಕಿದ್ರಲ್ಲಿ ಕೈವಾಡ ಮಾಡಬಾರ್ದು.
ಸರ್, ಲೋಕಾಯುಕ್ತ ತನಿಖಾ ಸಂಸ್ಥೆ ಇದ್ರೂ ಕೂಡ ಯಾರಿಗೂ ಇದುವರೆಗೂ ಶಿಕ್ಷೆ ಕೂಡ ಆಗಿಲ್ಲ ಸರ್.
ಅದು ನನ್ನ ಕಾಲದಲ್ಲಿ ಹಾಗೇನೇ ಇತ್ತು ರೀ. ಒಂದೊಂದು ಕೋರ್ಟಲ್ಲಿ ಶಿಕ್ಷೆ ಆಗಬೇಕಾದ್ರೆ ಇಪ್ಪತ್ತೈದು ಮೂವತ್ತು ವರ್ಷ ಬೇಕು. ಆವಾಗ ಲೋಕಾಯುಕ್ತರು ಇರ್ತಾರೆ ಇಲ್ವೋ ಅಂತ ಗೊತ್ತಿಲ್ಲ.
ನನ್ನ ಕೋರ್ಟ್ ನನ್ನ ಸಮಯದಲ್ಲಿ ಆದದ್ದು ಕೂಡ ಇನ್ನೂ ತೀರ್ಪು ಮೊದಲನೇ ಕೋರ್ಟಿಂದ ಆಗಿಲ್ಲ.
ಬಟ್ ನಿಮ್ಮ ಪ್ರಯತ್ನ ಸಾಕಾಗಿಲ್ಲ ಸರ್. ನಿಮ್ಮ ಎಷ್ಟು ಪ್ರಯತ್ನ ಹಾಕಿದ್ರೆ ಅದು ಮುಂದುವರೆದಿದೆ ಸರ್.
ಪ್ರಯತ್ನ ಮಾಡಿದ್ದೇವೆ. ನನ್ನ ಜೊತೆ ಭಾಳ ಉತ್ತಮವಾದ ಅಧಿಕಾರಿಗಳಿದ್ದರು, ಅದರಿಂದ ಆ ಪ್ರಯತ್ನ ಮಾಡೋಕ್ಕೆ ಸಾಧ್ಯವಾಯಿತು. ಆದರೆ ಅದರ ಪ್ರಯೋಜನ ಪ್ರತಿಫಲ ಕಾಣ್ತಾ ಇಲ್ಲ.
ಹ್ಞೂ, ಕಾಣ್ತಿಲ್ಲ ಸರ್ ಅದು.
ಸರ್, ಇತ್ತೀಚೆಗೆ ಇನ್ನೊಂದು ಸ್ಟಾರ್ಟ್ ಆಗಿದೆ ಸರ್, ಈ ಕರಪ್ಷನ್ಸ್. ಮೊದಲೆಲ್ಲ ಹ್ಯಾಂಡಲ್ಲೇ ತಗೋತಾ ಇದ್ರು ಅಧಿಕಾರಿಗಳಿಗೆಲ್ಲ, ಫೋನ್ ಪೇ, ಗೂಗಲ್ ಪೇ, ಆನ್ಲೈನ್.
ಅಲ್ಲ, ಇದು ಆಗ್ತಾ ಇದೆ. ಅವರು ಮಾಡರ್ನೈಸ್ ಮಾಡ್ತಾ ಇದ್ದಾರೆ ಅದನ್ನು.
ಮೊನ್ನೆಲ್ಲ ಲೋಕಾಯುಕ್ತರು ಕೂಡ ಪಾಪ ರೇಡ್ ಮಾಡಿದಾಗೆಲ್ಲ ಸರ್, ಅವ್ರು ಸಿಗಾಕೋತಾರೆ, ಅದಕ್ಕೆ ಏನೇನೋ ರೀಸನ್ಸ್ ಕೊಡ್ತಾರೆ ಸರ್.
ಹೌದೌದು, ಅದೇ ಇದು ಅಂದರೆ ಪ್ರಯತ್ನದ ಪ್ರತಿಫಲ ಬರ್ತಾ ಇಲ್ಲ ಅನ್ನೋದು ನಂಗೆ ಕಾಣಿಸ್ತದೆ.